ನೋಡಮ್ಮ ಜಾಸ್ತಿ ಮಾತಾಡಿದ್ರೆ ಇವಾಗ ಅಲ್ಲಿಗೆ ಬಂದೆ ತಕ ಬರ್ಬೇಕಾಗುತ್ತೆ ಒಳ್ಳೆ ಮಾತಲ್ ಬತ್ತಿರ ಬರಲ್ವಾ ಬಿಡಿ ಇವಾಗ ಇಮಿಡಿಯೇಟ್ ಆಗಿ ಬಂದು ನೀವು ಏನೇನು ಫುಡ್ಗೆ ಏನ ಐಟಮ್ ಹಾಕಿದೀರ ಅಂತ ಎಲ್ಲ ರಿಪೋರ್ಟ್ ಕೊಡಬೇಕು ಬೇಗ ಬನ್ನಿ ಅಯ್ಯೋ ಸಾ ನಾಟೇಳಲ್ಲ ಸಾ ಎಂದ ಕೈಲಿ ಕಾಗೇನ ಸ ನಾ ನಾನು ಆಗ್ತಾ ಅವ ಏನ್ ಸಾಯ್ತನೆ ಅಯ್ಯೋ ಸ ನಿಂದ ಸಾ ನೋಡಮ್ಮ ಹೆಸರ ಹೇಳ್ಬೇಕು ನಿಂಗೆ ಬರಮ್ಮ ಹೂ ಸ ಬರ್ತೀನಿ ಸಾ ಯಾಕ ವೇ ಯಾಕ್ மாரி சார் ஜாஸ்தி ஆகிட்டு அடமி முன்னாக்கி எஸ் தொத்தி எல்லாம் உத்யா குத்யோ தொடகால கண்ணே மொதல் எடுத்து சோடாக்கிணி திரு சோட் ஒட்டு சோட் தான் மொன்சா ஒட்ட உழி கல் தி ஆய்வு சுமீரவ இங்க சுமத்தாய் நீங்க சரியா ಅಯ್ಯೋ ಹೋಗ ತೊಡಗಾಯಿ ಹೋಗು ಏನ್ ಮಾಡ್ಬೇಕು ಅಂತಾನೆ ನನಗೆ ಗೊತ್ತಿಲ್ಲ ಕಣೆ ಮಗ ಏನ್ ಮಾಡಬೇಕು ಏನ್ ಮಾಡ್ಬೇಕು ಸುಮ್ನೆ ಇರು ನೀನು ತಲೆ ಕೆಡಿಸ್ಬಿಡ ನೀನ್ ನನ್ಗೆ ಹೋಗು ಏನಾದ್ರು ಅನ್ಬೋಸೋಕ್ ನನ್ಗೆ ಏನು ಮಾಡಿದ್ನ ಮಾರೇ ಅಂತ ನಾನು ಅವತ್ತೇ ಇಲ್ಲದೆ ಯಾರ ಮನೆಗೂ ಕರಿಬಿಡಕ್ಕ ನಾವು ಯಾರ ನಮ್ಗೆ ಆಚಾರ ಸರಿಲ್ಲ ಮೊದಲೇ ಅಂತ ಅಷ್ಟು ಹೇಳಿನಿ ಕರೆದ್ಬಿಟ್ಟು ನಾಟ್ಕಾಡ್ತೀನಿ ನಾಟ್ಕೋ ಈಗ ಹೋಗಿ ಅನ್ಬೋಸೋಗು ನನ್ಗೆ ಏನು ನಾನು ಸುದ್ದಿ ಗಿದ್ದಿ ಮಾತ್ರ ಹೇಳ್ಬಿಡಕ್ಕ ನಾವು ನಾನಂತೂ ಮಾಡಿಲ್ಲ ನೀನೇ ಮಟನ್ ಸರ್ ಮಾಡಿದಳು ನೀನೇ ಅದು ಹಾಕೊಟ್ಟಿದ್ದಾರೆ ನೀನೇ ಮಾಡಿದ್ದು ಆಮೇಲೆ ನಾನು ಸಿಗ್ ಸಿಗ್ಸ್ಬಿಟ್ಟು ನನ್ನ ಮಗಳುವೆ ಅಂತ ಇವಾಗ ಹೇಳಕ್ಕಿಲ್ಲ ಕೆಲಸ ಹುಡುಗಿನೇ ಅವತ್ತಿದ್ದೇಳ ಅಂತೀನಿ ಮಗ ಯಾಕ எது கேங்கில அவத்த உச்சிடுற அயோ நம் ஆச்சாரி நீட் புட்ஸு உட்கண்டு அக்க உசி ஆடார் ಅಲ್ಲ ಅದ ಕಂಬ ಚಿನ್ನಗು ಮಾಡ್ಕೊಂಡ್ ಸಾರಿಯಲ್ಲಿ ಬೇರೆತ್ಕೊಂಡು ಒಂದ್ ಬೋರ್ಷದ ಸಾಕಾಕಿಲ್ವಾ ಇನ್ನು ಎಷ್ಟು ಈ ಅವ್ರೇನು ಕಾಂಜಿ ಜನ ಇವ್ರು ದೊಡ್ಡ ಕಂಪ್ನಿ ಓನರ್ ಮಗ ದೊಡ್ಡ ಕಂಪ್ನಿ ಓನರ್ ಗೆ ದೊಡ್ಡದಾಗೆ ಭೇದಿ ಆಗದೆ ಇನ್ನೂರಾಗಿದಂತೆ ಕಣ್ಣೇ ದೊಡ್ಡ ಕಂಪ್ನಿ ಓನರ್ ಗೆ ದೊಡ್ಡದಾಗೆ ಭೇದಿ ಆಗದೆ ಇನ್ನು ಮುಗಿತು ಮಗ ನಮ್ ಕತೆ ಮಾಡ್ಕೊಬಿಡೋದು ಗಿರ್ಚೋದು ಮಾಡ್ಕೊಂಡ್ ಹೋಗು ಹೋಗ ಮೊದ್ಲು ಬಂದಿಂದಲೋ ಏನಮ್ಮ ಬರ್ತಾ ಎಲ್ಲೇ ರಾಮಾ ಬೇಡಿ ಸಾ ಬೇಡಿ ಸಾ ಊರೊಳಗೆ ಬಾಳ ಮಾನಿರ್ ತನ್ಕಲ್ಲಿ ಸಾ ನಿ ಬಿಲ್ಲಿ ಬಂದ್ರೆ ನನ್ನ ಮಾನಾ ಮರುವಾದೆ ಇಲ್ಲ ಸಾ ಬರ್ಬೇಡಿ ಸಾ ಬರ್ಬೇಡಿ ನೋಡಮ್ಮ ನಿನ್ ಬರೋ ತೊಂದರೆ ತಕೋಬೇಡ ಅಪ್ಪಾパ ನಿನ್ ಬರೋಕೆ ಆಗ್ತ ಇಲ್ಲ ಅಲ್ವಾ ನಾವೇ ಬರ್ತೀವಿ ರಾಮಾ ಬರ್ತೀವಿ ಇರು ನಿನ್ ಮುಗಿದಿದೆ ಕಥೆ ಎಂಡಿ ಸರ್ ಜೀವ ಬದುಕಿನ ನಡುವೆ ಓಡರ್ತಾ ಇದ್ದಾರೆ ಗೊತ್ತಾ ನಿಜವಾಗ್ಲೂನು ಅವರು ಕೋಮಾ ಕೊಟ್ಟೋಗಿದ್ದಾರೆ ಬೇದಿ ಜಾಸ್ತಿಯಾಗಿ நானே சா அரெஸ்ட் ஏன் ಏನಮ್ಮ ಇವಾಗ ಬರ್ತೀಯ ಬರಲ್ವಾ ಹೇಳೋ ಬರೋಕೆ ಆಗುತ್ತೋ ಇಲ್ಲ ನಾನೇ ಬರ್ಲೋಣ ಎಂ ಡಿ ಸರ್ ಕುಮಾಕ್ ಹೋಗಕ್ಕೆ ಮುಂಚೆ ಎಲ್ಲ ವಿವರಣೆ ಕೊಟ್ಟಿದ್ದಾರೆ ನಿಮ್ಮನೆ ಬಂದು ಊಟ ಮಾಡಿದ್ದು ಎಲ್ಲ ಹೇಳಿದ್ದಾರೆ ಅದ್ರ ಪ್ರಕಾರ ಹೋದ್ರೆ ಫುಡ್ ಪಾಯ್ಸನಿಂಗ್ ಫುಡ್ ಊಟದಲ್ಲಿ ಏನೋ ವಿಷಯ ಸೇರಿಸಿದೀರ ಬಿಟ್ಟು ರಿಪೋರ್ಟ್ ಕೊಟ್ಟಿದ್ದಾರೆ ಅದರಿಂದ ನಿಮಗೆ ಆದ್ರೂ ಹೆಚ್ಚು ಕಮ್ಮಿ ಹತ್ತೆರಡು ವರ್ಷ ಶಿಕ್ಷೆ ಆಗುತ್ತಮ್ಮ ನೀವು ಬೇಗ ಬರಲಿಲ್ಲ ಅಂದ್ರೆ ತಪ್ಪಿಸ್ಕೊಳ್ಳೋ ಪ್ರಯತ್ನ ಪಟ್ರೆ ನಿಜ ಹೇಳ್ತಾ ಇದ್ದೀನಿ ತುಂಬಾ ಶಿಕ್ಷೆ ಜಾಸ್ತಿ ಆಗುತ್ತೆ ಆದಷ್ಟು ಬೇಗ ಬಂದು ಸರ್

ಮಗ ಅಯ್ಯೋ ಮಗಳೇಳ್ಬಿಟ್ಟು ಟೈಕು ನೀನ್ ಬಾಯ್ ಮಾಡ್ ಬಂದ ನಾನು ಹಿಡ್ಕೋಬೋದ್ರ ಮೊದ್ಲು ನೀನು ನಾನು ಎಷ್ಟ್ ಹೇಳು ಕೆಳಕಿಲ್ಲ ದುರಾಸೆ ದುರಾಸೆ ಮನ್ಸಿಗೆ ಇಷ್ಟು ಮಾಡ್ಕೊಂಡು ದುರಾಸೆ ಇರ್ಬೋದು ಮೇಲೆ ದುರಾಸೆಗೆ ಯಾವ ತರ ಸಿಕ್ಕಿ ನೋಡು ಹೋಗಂಗ್ ಹೋಗ್ ನಮ್ಗೆ ನಮ್ಗೆ ಏನ್ ಹೇಳು ಏನಾರು ಮಾಡ್ಬೋ ಸರಿ ಬಿಡು ಮತ್ತೆ ಸರಿ ಕನ್ ಬಿಡು ಮಗ ಯಾರು ಒಳ್ಳೆ ಬೇಗ ಬೇಲ್ ಕೊಟ್ಬಿಡ್ ಕರ್ಕೊ ಬಂದ್ಬಿಡು ஆளுகாரி முண்டே மக எட்டாரே அரேஸ் மக இல் அக்கலாட் ஆட்கத்தாரி மக எங்கே சரி கண்ணே மக சரி அரேஸ் மீனக்வாங்க <laughs> நீங்க சேஃப்டி நோட்னே இல்ல சேஃப்டி எல்லாம் முன்னி மக நான் முன்னாக்க ಮೊದ್ಲೊಂದು ಎರಡು ಸೋಟ ಬಾಳಾಗ್ತಾ ತಿರ್ಗಾ ಮೂರ್ ಸೊಟ್ಟ ಬಾಳಾಗ್ತಾ ತಿರ್ಗಿಟ್ಟು ಬೇದ್ ಕಂಡು ಇನ್ನೂರ ಐವತ್ತಿ ಬೇದಿ ಆಗಿದಂತೆ ಅದಕ್ಕೆ ಕೋಮ ಕೊಟ್ಟು ಹೋಗಿದಾನಂತೆ ಮುಂಡೆ ಮಗ ಸಾಯಕ್ ಸತ್ತೋಗ್ಬಿಟ್ಟಿದ್ರೆ ಗುಟ್ನದ ಆಯ್ತಿಲ್ವಾ ಅಲ್ಲ ನನ್ ಬೇರೆ ಸಿಕ್ಸ್ ಬಿಟ್ಟು ಹೋಗಿದಾನಂತೆ ಅದಕ್ಕೆ ನಾನು ಅರೆಸ್ಟ್ ಮಾಡಾರಂತೆ ಅಯ್ಯೋ ದೇವರೇ ಏನಪ್ಪ ಮಾಡೋದು ಆದಷ್ಟು ಬಿದ್ನೆ ಯಾವ್ದಾದ್ರು ದೊಡ್ಡ ಲಾಯರ್ ಹಿಡಿದ್ಬಿಟ್ಟು ನಮ್ ಮೀನಾಕ್ಷಿ ಫೋನ್ ಮಾಡಿ ನೀವು ಹೇಳಿ ಯಾವ್ದು ಆದಷ್ಟು ಬಿದ್ನೆ ಬೇಲ್ ಕೊಟ್ಬಿಟ್ಟು ಕರ್ಕ ಬಂದ್ಬಿಟ್ರಪ್ಪ ನನ್ ಗಿರಾಕ ಆಯ್ಕೆಲ್ಲ ಜೈಲಲ್ಲಿ ಬಂದಿರಾ ಸರಿ ಕರೀನಿ ಮತ್ತೆ ಜೈಲಲ್ಲಿ ಹಂಗೆ ಬರ್ತೀನಿ ವಿಡಿಯೋ ಹೆಂಗ್ ತೊಗೊಂಡ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ ವಿಡಿಯೋ ಲೈಕ್ ಮಾಡಿ ಶೇರ್ ಮಾಡಿ ಯಾ ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ ಬರೋಣ ಮತ್ತೆ ನಮಸ್ಕಾರ